Hi hello friends, welcome to Ambika Harish kitchen channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಸತ್ ನಮ್ಮ ಅಣ್ಣನ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡ್ತಾ ಇದ್ದಾರೆ, ಮತ್ತು ಸುದರ್ಶನ ಹೋಮ ಮಾಡ್ತಾ ಇದ್ದಾರೆ, ಮತ್ತು ಮನೆಯಲ್ಲಿ ಅಲಂಕಾರ ಮತ್ತು ಪೂಜೆ, ಓಂ ಶಕ್ತಿಯರೆಲ್ಲ ಬಂದು ಪೂಜೆ ಮಾಡ್ತಾರೆ. ಅದನ್ನು ಚಿಕ್ಕದಾಗಿ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮಾಡೋ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲೇ ಇರುವ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಯಾವುದೇ ವೀಡಿಯೋಸ್ ಆಗಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಬರುತ್ತೆ ನೋಡಿ ಫ್ರೆಂಡ್ಸ್.
ನಮಸ್ಕರೋಮಿ, ನಮಸ್ಕಾರಾನ್ ಸಮರ್ಪಯಾಮಿ. ಪದ್ಮಾವತಿ ವರದ ಗೋವಿಂದ. ಎರಡನೇ ಅಧ್ಯಾಯ ಎರಡನೇ ಅಧ್ಯಾಯದಲ್ಲಿ ಕೇಳ್ತಾರೆ, ಆಯುಧಗಳಿಂದ ಭೂಷಿಸಲ್ಪಟ್ಟವನಾಗಿರ್ತಕ್ಕಂತಹ ಸ್ವಾಮಿಯನ್ನು ಕಂಡು ನಮಸ್ಕಾರ ಮಾಡ್ತಾರೆ. ಆಗ ಸಾಕ್ಷಾತ್ ಮಹಾವಿಷ್ಣು ಹೇಳ್ತಾನೆ, ಎಲೈ ನಾರದ ಮಹರ್ಷಿ, ನೀನು ಏತಕ್ಕೋಸ್ಕರ ಬಂದಿದ್ದೀಯಾ ಅದನ್ನು ಹೇಳು, ನಿನಗೆ ನಾನು ತಕ್ಕ ಸಮಾಧಾನವನ್ನು ತಿಳಿಸುತ್ತೇನೆ ಅಂತ ಹೇಳಿ ಸಾಕ್ಷಾತ್ ಮಹಾವಿಷ್ಣುವು ಕೇಳಲಾಗಿ ಆಗ ನಾರದ ಮಹಾಮುನಿಗಳು ಕೇಳ್ತಾರೆ, ಸ್ವಾಮಿ, ಕಲಿಯುಗದಲ್ಲಿ ಮನುಷ್ಯರು ಅನೇಕ ವಿಧವಾದಂತಹ ಪಾಪಕರ್ಮಗಳನ್ನು ಮಾಡಿ ದಹಿಸಲ್ಪಡ್ತಾ ಇದ್ದಾರೆ. ಸುಲಭದ ಮಾರ್ಗದಲ್ಲಿ ಮೋಕ್ಷವನ್ನ ಸಂಪಾದನೆ ಮಾಡಲಿಕ್ಕೆ ಯಾವುದಾದರೂ ಒಂದು ಪೂಜೆ ಪುನಸ್ಕಾರ, ಯಾವುದೋ ಒಂದು ಹೋಮ ಹವನ ತಪಸ್ಸು ಏನಾದರೂ ಇದ್ರೆ ತಿಳಿಸಿಕೊಡಿ ಅಂತ ಹೇಳಿ ಸಾಕ್ಷಾತ್ ಮಹಾವಿಷ್ಣುವನ್ನ ನಾರದ ಮಹಾಮುನಿಗಳು ಕೇಳ್ತಾರೆ. ಆಗ ಮಹಾವಿಷ್ಣು ಹೇಳುವಂತವನಾಗ್ತಾನೆ, ಕಲಿಯುಗದಲ್ಲಿ ವಿಶೇಷವಾಗಿ ಕೋರಿದ ಫಲವನ್ನು ಕೊಡತಕ್ಕಂತಹ ಏಕೈಕ ವ್ರತ ಅದು ಸತ್ಯನಾರಾಯಣ ಸ್ವಾಮಿಯ ವ್ರತ ಎಂಬತಕ್ಕಂತಹ ವ್ರತವಿದೆ. ಆ ವ್ರತವನ್ನ ಮನುಷ್ಯ ಸಂಪೂರ್ಣ ಸುಖದಸೆಯಿಂದ ವಿಮುಕ್ತರಾಗಿ ಮಾಡುವಂತವನಾಗಬೇಕು. ತದನಂತರ ಆ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ನಾಲ್ಕು ವರ್ಷಗಳ ಈ ವ್ರತವನ್ನ ಆಚರಣೆ ಮಾಡಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನೆಯನ್ನು ಮಾಡಿದರೆ ಸಂಪೂರ್ಣ ಸುಖ ಪ್ರಾಪ್ತಿಯಾಗ್ತದೆ. ಮತ್ತು ಆ ಸತ್ಯನಾರಾಯಣ ಸ್ವಾಮಿಯ ಅನುಗ್ರಹದಿಂದ ದೀರ್ಘ ಸೌಮಂಗಲ್ಯತ್ವವನ್ನ ಮಾಡತಕ್ಕಂತಹ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸನ್ನ, ಒಳ್ಳೆಯ ಭಕ್ತಿ ಜ್ಞಾನ ವೈರಾಗ್ಯಾದಿಗಳನ್ನ, ಕೊನೆ ಕಾಲದಲ್ಲಿ ಮೋಕ್ಷವನ್ನು ಸಹ ನಾನು ಕೊಡ್ತೇನೆ ಅಂತ ಹೇಳಿ ಬ್ರಹ್ಮಣೇ ನಮೋ ನಮಃ ಸ್ವಾಹ. ಮಧ್ಯೆ ಮಧ್ಯೆ ಮುದವಾಣೀಂ ಸಮರ್ಪಯಾಮಿ ಮುದ್ರಾದೋಷಣೀಯ ಪ್ರಕ್ಷಾಳನ ಪಾದ ಪ್ರಕ್ಷಾಳನ ಮುದ್ರಾಚಮನೀಯಂ ಆಚಮನೀಯಮಾಚಮನೀಯಂ ಸಮರ್ಪಯಾಮಿ. ಮಂಗಳನೀರಾಜನಂ ಓಂ ಸಾಂಗ್ರಹಣ್ಯೇಸ್ಯ ಯತತೆ ಇಮಾಂ ಜನದಾಗಂ ಸಂಗೃಹ್ಣಾಮಿ ದ್ವಾದಶಾರತ್ನೇ ರಚನಾ ಭವತೆ ದ್ವಾದಶಮಾಸಾಃ ಸಂವತ್ಸರಃ ಸಂವತ್ಸರಮೇವಾವರುಂಧೆ.
ಮೌಂಜೆ ಭವದೆ ಓರ್ಧ್ವೈಮುಂಜಾಃ ಓರ್ಧ್ವಂ ಏವಾವರುಂಧೆ ಚಿತ್ತಾ ನಕ್ಷತ್ರಂ ಭವದೆ ಚಿತ್ರಂ ವಾ ಏತತ್ಕರ್ಮ ಯದಸ್ವಮೇವ ಸಮೃದ್ಧಿಃ ಸಮೃದ್ಧ್ಯತಾಂ. ಶ್ರೀದೇವತಾಯೈ ನಮೋ ನಮಃ. ನಮಸ್ಕಾರಾನ್ ಸಮರ್ಪಯಾಮಿ. ಓಂ ಜಯತು ಜಯತು ದೇವೋ ದೇವಕೀನಂದನೋಯಂ ಜಯತು ಜಯತು ಕೃಷ್ಣೋ ವೃಷ್ಣಿವಂಶಪ್ರದೀಪಃ ಜಯತು ಜಯತು ಮೇಘಶ್ಯಾಮಲಃ. ಆ ಶ್ರದ್ಧೆ ಭಕ್ತಿ ಕಿಂಚಿತ್ ಕಡಿಮೆ ಆಗಬಾರ್ದು. ಇದನ್ನ ಭಕ್ತಿ ಜ್ಞಾನ ವೈರಾಗ್ಯ ಅಂತ ಹೇಳಿ ತಿಳಿಸ್ಕೊಡ್ತಾರೆ ಅಲ್ವಾ? ಅದೇ ರೀತಿಯಾಗಿ ಭಗವಂತನೂ ಅಷ್ಟೇ. ಭಗವಂತನು ನ- ಆ, ಕೊನೆ ಕಾಲದಲ್ಲೂ ಸಹ, ಯಾಕೆಂದ್ರೆ ನಾಮಸ್ಮರಣಂ ಧನ್ಯೋಪಾಯಂ ನಹಿ ನಹಿ ಪಶ್ಯತಿ ತವ ಚರಣೆ ಅಂತ ಹೇಳಿ ಹೇಳ್ತಕ್ಕಂತಹ ಮಾತು. ಎಲ್ಲರಿಗೂ ಸಹ ಭಗವಂತ ಒಳ್ಳೆ ಭಕ್ತಿ ಜ್ಞಾನ ವೈರಾಗ್ಯಾದಿಗಳನ್ನು ಕೊಟ್ಟು ಮೋಕ್ಷವನ್ನು ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಐದನೇ ಅಧ್ಯಾಯ ಸಮಾಪ್ತಿ ಆಗ್ತದೆ. ಜಯ ಸತ್ಯನಾರಾಯಣ ಜಯ ಸತ್ಯಭಾಮೇಶ ಜಯ ಸತ್ಯ ಗಣಪತಯೇ ಜಯ ಜಯತೋ. ಪಂಚಮಾಧ್ಯಾಯದ ಶ್ರವಣೇನ ಕಿಂಚಿತ್ ಪರನಿವೇದನ ಭವತೆ ಸರ್ವಸ್ಯಾಸ್ಯೈ ಸರ್ವಸ್ಯ ನಿತ್ಯೈ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಸಮರ್ಪಯಾಮಿ. ಜೈ ವೀರಾರಮಣ ವರದ ಗೋವಿಂದ. ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ ಬಾರೆ ಮನಗೆ ಮಾನವ ಸಿದ್ಧಿಯ ತೋರೆ. ಕನಕವೃಷ್ಟಿಯ ಕರೆಯುತ ಬಾರೆ ಮನಗೆ ಮಾನವ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮ
ಬರ್ತದ ಇವಾಗ ಹೊಗೆ.
ಮಧ್ಯಮರೂಪಂ ಅನುಸ್ವಾರಶ್ಚಾನ್ಯರೂಪಂ ಬಿಂದುರುತ್ತರೂಪಂ ನಾದಸ್ಸಂಧಾನಂ ಸಮಂಹಿತಾ ಸಂದೇಹೆ ಸೈಷಾ ಗಣೇಶ ವಿದ್ಯಾ ಗಣಗಣಪತಿಃ ಯಶುರ್ಗಾಯತ್ರಿ ಛಂದಃ ಶ್ರೀಮಹಾಗಣಪತಿರ್ದೇವತಾ. ಓಂ ಗಂ ಗಣಪತಯೇ ನಮಃ ಸ್ವಾಹಾ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗೌಂ ಗಂ ಗಣಪತಯೇ ವರವರ ಸರ್ವಜಂ ಮೇ ಭ್ರಮಾಮಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಗಣಪತಯೇ ವರವರನಾಮಧೇಯಸ್ಯ ಜನ್ಮನಕ್ಷತ್ರೆ ಜನ್ಮನಕ್ಷತ್ರೆ ಜನ್ಮರಾಶೋ ಜಾತಾಯ ಧರ್ಮಪತ್ನ್ಯಾಃ ಅನ್ನಪೂರ್ಣಾನಾಮ್ಯಾಃ ಜನ್ಮನಕ್ಷತ್ರೆ ಜನ್ಮರಾಶೋ. ಓಂ ಗುಣಾನಾಂ ತ್ವಾ ಗಣಪತಿಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮ. ಕುಮಾರ್ಯಾಃ ಮಗಳು ದೊಡ್ಡವಳಲ್ಲ, ಮಗಳ ಹೆಸರು ಹೇಮಶ್ರೀನಾಮ್ಯಾಃ ಜನ್ಮನಕ್ಷತ್ರೆ ಜನ್ಮರಾಶೋ ಜಾತ.
ಓಂಕಾರ ಕುಂಡ ಶರಣು.
ಯಜಮಾನರ ಕೈ ಕೊಡಿ.
ಅವದಕ್ಷಿಣಾತ್ತಾದ ಅವಚೋರ್ಧಾತ್ತಾದ ಅವಾಧರಾತ್ತಾದ ಸರ್ವತೋ ಮಾಂ ಪಾಹಿ ಪಾಹಿ ಸಮಂತಾತ್ ಸ್ವಾಹಾ. ತ್ವಂ ವಾङ्ಮಯಸ್ತ್ವಂ ಚಿನ್ಮಯಃ ತ್ವಮಾನಂದಮಯಸ್ತ್ವಂ ಬ್ರಹ್ಮೇಗೇನಾನ್ ಮೋರಣಾಯ ಸ್ತಂಭೋದ್ಭವಾಯ ಸಮಸ್ತದೋಷಾನ್ ಲಕ್ಷ್ಮೀನಾರಸಿಂಹಾಯ ಸ್ವಾಹಾ. ಓಂ ನಮೋ ಭಗವತೆ ನರಸಿಂಹಾಯ ಹಿರಣ್ಯಕಶ್ಯಪವಕ್ಷಸ್ಥಲವಿದಾರಣಾಯ. ಹೊರಗಡೆ ಎಲ್ಲ ನಿಮ್ ಜಾಗ ಎಷ್ಟಿದೆ ಅಷ್ಟು ಚಲ್ಕೊಂಡ್ಬರ್ಬೇಕು.
ಒಳಗಡೆ
ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹಾ. ಓಂ ಶಂಸಃ ತ್ವಯಂ ಫಲಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್ ಸ್ವಾಹಾ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ. ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಬೃಹಸ್ಪತಿ ಪ್ರಸೋದಾಸ್ತಾನಾಮುಂಚन्तಮಂಸಃ. ಓಂ ಯಾಃ ಪರಿನೇರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೇಃ ಬೃಹಸ್ಪತಿ ಪ್ರಸೋದಾಸ್ತಾನಾಂ.
ಬೃಹಸ್ಪತಿ ಪ್ರಸೋದಾಸ್ತಾನೋ ಮುಂಚಂತಗಂಸಃ.
ಓಂ ಯಾಃ ಪರಿನೇರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೇಃ ಬೃಹಸ್ಪತಿ ಪ್ರಸೋದಾಸ್ತಾನೋ ಮುಂಚन्तಮಂಸಃ. ಓಂ ಯಾಃ ಪರಿನೇರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೇಃ ಬೃಹಸ್ಪತಿ ಪ್ರಸೋದಾಸ್ತಾನೋ ಮುಂಚन्तಮಂಸಃ.
ಬೃಹಸ್ಪತಿ
ಓಂ ಯಾಃ ಪರಿನೇರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೇಃ ಬೃಹಸ್ಪತಿ ಪ್ರಸೋದಾಸ್ತಾನೋ ಮುಂಚन्तಮಂಸಃ.
ಬೃಹಸ್ಪತಿ ಪ್ರಸೋದಾಸ್ತಾನೋ ಮುಂಚಂತಗಂಸಃ.
ಇದಂ ವಿಷ್ಣುರ್ವಿಚಕ್ರಮೇ ತ್ರೇಧಾನಿರತೆ ಪದಂ ಸಮೋ ಭವತ್ಯಪಾಪಂ ಸುರೇ ಸ್ವಾಹಾ.
ಸ್ವಾಹಾ.
ತಮೋನಿಧಿಂ
ಹರೇ ಓಂ ಹರೇ ಓಂ.
ಸ್ವಾಮಿನಃ ದೇವತಾ ಪ್ರೀತ್ಯರ್ಥಂ. ಹಾಗೆ ಚಕ್ರದ ಹತ್ರ ದೀಪ ಹಚ್ಚಿ
ಅದಕ್ಕೆ ಕರ್ಪೂರ ಸ್ವಲ್ಪ ಸೋಕಿಸ್ಬೇಕಾಯ್ತು.
ನೋಡಿ,
ಒಟ್ನಲ್ಲಿ ಆಡಿ.
ಸಿನಿಮಾ ಆಡ್ಬಿಟ್ಟು
ಇಟ್ಕೊಳ್ಳಿ ಅಮ್ಮ, ಆರತಿ ಇಟ್ಕೊಳ್ಳಿ, ಹಾಕಿ ಹೇಳ್ತೀನಿ. ಓಂ ಅಭ್ಯಸಂಭೋದಯ ಸಂಕೀರ್ತನಮವಧಾರಯ.
ಶ್ರೀ ಲಕ್ಷ್ಮೀ ನಾರಾಯಣನಿಗೆ ಮುತ್ತಿನಾರತಿ, ಮುತ್ತೈದೆಯರೆಲ್ಲ ಬೆಳಗಿ ರತ್ನದಾರತಿ. ಶ್ರೀ ಲಕ್ಷ್ಮೀ ನಾರಾಯಣನಿಗೆ ಮುತ್ತಿನಾರತಿ, ಮುತ್ತೈದೆಯರೆಲ್ಲ ಬೆಳಗಿ ರತ್ನದಾರತಿ. ಶ್ರೀ ಲಕ್ಷ್ಮೀ ನರಸಿಂಹಗೆ ಮುತ್ತಿನಾರತಿ.
ಕಾಪಾಡು ಶ್ರೀ ಸತ್ಯನಾರಾಯಣ ಪನ್ನಗಶಯನ ಪಾವನ ಚರಣ, ಪನ್ನಗಶಯನ ಪಾವನ ಚರಣ. ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ ಸತ್ಯನಾರಾಯಣ ನಾರಾಯಣ
ಶಾಂತಿ ನೆಮ್ಮದಿಯ ನೆಲೆಯಾಗಲಿ,
ಕಾಪಾಡು ಶ್ರೀ ಸತ್ಯನಾರಾಯಣ.
ಪನ್ನಗಶಯನ
ನಾರಾಯಣ ಸತ್ಯನಾರಾಯಣ
ಲಕ್ಷ್ಮೀನಾರಾಯಣ ಸತ್ಯನಾರಾಯಣ ಲಕ್ಷ್ಮೀನಾರಾಯಣ ಲಕ್ಷ್ಮೀ ರಮಣ ವರದ ಗೋವಿಂದ
ಗೋವಿಂದ.
ಶ್ರೀನಿವಾಸ ಬಡಿಯೋ ಬೆನ್ನಲ್ಲಿ ಶ್ರೀನಿವಾಸ, ಬಡಿಯೋ ಬೆನ್ನಲ್ಲಿ ಶ್ರೀನಿವಾಸ, ನಿನ್ನೊಡಲು ಹೊಯ್ಯದಿರೋ ಶ್ರೀನಿವಾಸ, ನಿನ್ನೊಡಲು ಹೊಯ್ಯದಿರೋ ಶ್ರೀನಿವಾಸ, ನ ಬಡವ ಕಾಣೆಲೋ ಶ್ರೀನಿವಾಸ, ನ ಬಡವ ಕಾಣೆಲೋ ಶ್ರೀನಿವಾಸ, ನಿನ್ನೊಡಲು ಹೊಕ್ಕೆನೋ ಶ್ರೀನಿವಾಸ, ನಿನ್ನೊಡಲು ಹೊಕ್ಕೆನೋ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ, ಪಂಜು ಬಳ್ಳಿಗೊಂಬೆ ಶ್ರೀನಿವಾಸ, ನ ಸಂಜೆ ಉದಯಕ್ಕೆ ಶ್ರೀನಿವಾಸ, ನ ಸಂಜೆ ಉದಯಕ್ಕೆ ಶ್ರೀನಿವಾಸ, ಕಾಳಂಜಿಯ ಪಿಡಿವೇನೋ ಶ್ರೀನಿವಾಸ.
ಹಾಡು ಮರ್ತೋಯ್ತು.
ಹೌದಾ? ಈಗ ಈಗ ಜ್ಞಾಪಿಸ್ತೀನಿ. ದೇವರು ವರವನ್ನು ಕೊಟ್ರೆ
ದೃಷ್ಟಿ ಕೊಟ್ಟಿರ್ತೀನಿ.
ಹಾಡಂದ ನಾಡ.
ನೋಡಿ, ಯಜಮಾನ್ರು ಏನ್ ಜೋಶಲ್ಲಿದ್ದಾರೆ. ಹೊರ- ಹೊರಗಡೆ.
ಹಾ, ಬಾಗಿಲಲ್ಲಿ ಹಾಕಿ ನೋಡಿ ಸರ್. ಇಲ್ಲಿ ಹಾಕಿ. ರಾಘವೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ.
ಗೋವಿಂದ.
ಬಾಂಧವ ಅನಾಥ ರಕ್ಷಕ ಗೋವಿಂದ.
ಗೋವಿಂದ.
ಸಿಯಾವರ ರಾಮಚಂದ್ರ ಭಗವಾನ್ ಕಿ ಭಕ್ತ ಹನುಮಾನ್.
ಜೈ.
Thanks for watching friends. ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.